ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಆಟೋ ಗಂಗಾಧರ್ ನೆಲಮಂಗಲ. ಸ್ನೇಹಿತರೆ, ಈ ದಿನ ನಮ್ಮ ಆಶ್ರಮಕ್ಕೆ ಜನಸೇವಕ ನಿರಾಶ್ರಿತರ ಆಶ್ರಮ, ತಾಳೆಕೆರೆ ಗ್ರಾಮ. ಈ ದಿನ ನಮಗೆ ಮಗುದು ಹುಟ್ಟುಹಬ್ಬದ ಪ್ರಯುಕ್ತ ಕೃಪಾ. ಸ್ನೇಹಿತರೆ, ತಂದೆ ಹೆಸರು ಶ್ರೀಕಾಂತ್, ತಾಯಿ ಹೆಸರು ಅನಿತಾ, ವಿಳಾಸ ಬಂದು ಬೆಳಗಾವಿ. ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ನೋಡಿ, ನಮ್ಮ ಆಶ್ರಮಕ್ಕೆ ಈ ದಿನ ನೋಡಿ ಹೋಳಿಗೆ ಆಗಿರ್ಬೋದು, ನೋಡಿ ರೈಸು, ಪಲಾವು. ದಯವಿಟ್ಟು ನಮ್ಮ ಆಶ್ರಮಕ್ಕೆ ಹಣ ಈ ದಿನ ನಮಗೆ ನಿಮ್ಮ ಮಗಳ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಆಶ್ರಮದ ದೇವರ ಮಕ್ಕಳಿಗೆ ನೋಡಿ ಇಷ್ಟು ಜನರಿಗೆ ಊಟದ ವ್ಯವಸ್ಥೆ ಮಾಡಿದ್ರ ನಮ್ಮ ಸಣ್ಣ ಆಶ್ರಮಕ್ಕೆ ದಯವಿಟ್ಟು ಒಂದೊಮ್ಮೆ ಭೇಟಿ ಕೊಡಿ ಅಣ್ಣ. ಈ ವಿಡಿಯೋನ ಪ್ರತಿಯೊಬ್ಬರು ಶೇರ್ ಮಾಡಿ, ಇನ್ನೊಬ್ಬರಿಗೆ ಒಂದು ಸ್ಫೂರ್ತಿಯಾಗಲಿ. ಆ ಮಗು ನೋಡಿ, ಇವತ್ತು ಮಗು ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಆಶ್ರಮಕ್ಕೆ ಇಷ್ಟು ಜನಕ್ಕೆ ಊಟ ಹಾಕ್ಸಿದ್ದಾರೆ. ತಗೊಂಬಂದೆ ಮಗುಗೆ ದೇವರಿಗೆ ಆ ಮಗು ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ನಮ್ಮ ದೇವರ ಮಕ್ಕಳ ವತಿಯಿಂದ ಇನ್ನೂ ಹಲವಾರು ಇನ್ನೂ ಒಳ್ಳೆ ಕೆಲಸ ಕಾರ್ಯ ಮಾಡಲಿ ಅಂತ ನಾ ಮಗುಗೆ ಇನ್ನೂ ಇನ್ನೂ ಹೆಚ್ಚಿನ ರೀತಿ ಬೆಳೀಲಿ, ಚೆನ್ನಾಗಿ ಓದಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ ಆ ದೇವ್ರ ಮಕ್ಕಳಿಗೆ. ಇವತ್ತು ಮಗುದು ಕೃಪಾ ಹೆಣ್ಮಗಳದು ಹುಟ್ಟುಹಬ್ಬ, ಒಂದು ವಿಶ್ ಮಾಡಿ, ಎಲ್ಲ ಒಂದು ವಿಶ್ ಮಾಡಿ. ಹಾಕ್ಮಂಗ್ನೆ ಹಾಕ್ಮಂಗ್ನೆ, ಒಂದಾಕು ಒಂದಾಕು, ಎರಡೆರಡಾ?
ಎರಡೆರಡು. ಹಾಂ, ಜೋಡ್ಸಾಕಿದ್ದೀನಿ.
ಎರಡು ನಿಧಾನಕ್ಕೆ ಹಾಕ್ಮಂಗ್ನೆ, ಬಿಸಾಕ್ಬೇಡ.
ಎರಡೆರಡು ಹಾಕಪ್ಪ, ಜೋಡಿಸಿದ್ದೀನಿ ಹಂಗೆ.
ಬಾ ಬಾ ನೀನು ಬಾ.
ಎರಡನೇನೆ.
ಜೋಡ್ಸಕ್ಕೆ ಎರಡೇ ಎತ್ತು ಸಾಕು, ಎರಡೆರಡು ಬಿಡ್ತಾವಂತೆ. ಎರಡೇ ಎತ್ತು ಕೈಲಿ ಎತ್ಕ.
ಹತ್ರ ಭಾಷೆ.
ಎರಡು ಹಿಡ್ಕ, ಎರಡು ಕೈಲಿ ಹಿಡ್ಕ, ಎರಡು ಕೈಲಿ ಹಿಡ್ಕ. ಹಾಂ, ಹಾಕು ಬಿಡು.
ಅನ್ನ ತೋರ್ಸೋಚು, ತಟ್ಟೆ ತೋರ್ಸಂಗೆ.
ಇಲ್ಲಪ್ಪ, ಏನು ಕೆಲಸನೇ ಮಾಡಲ್ಲ, ಬರೇ.
ಸ್ನೇಹಿತರೆ, ದಯವಿಟ್ಟು ನೀವು ಒಂದೊಮ್ಮೆ ನಮ್ಮ ಆಶ್ರಮಕ್ಕೆ ಭೇಟಿ ಕೊಡಿ. ದಯವಿಟ್ಟು ಇಂಥ ಒಳ್ಳೆ ಕೆಲಸಗಳನ್ನು ನೀವು ಮಾಡ್ಬೋದು. ನೋಡಿ, ಈ ದಿನ ನಮಗೆ ಬೆಳಗಾವಿಯಿಂದ ಅನ್ನದಾನನ ಮಾಡಿಸ್ತಿದ್ದಾರೆ. ದಯವಿಟ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಶ್ರೀಕಾಂತ್ ಅಣ್ಣ, thank you. Bengaluru ಬಂದಾಗ ನೀವು ಒಂದೊಮ್ಮೆ ಬನ್ನಿ ನಮ್ಮ ಆಶ್ರಮಕ್ಕೆ. ನಿಮ್ಮ ಮಗಳಿಗೂ ಹಂಗೆ ನಿಮ್ಮ ಫ್ಯಾಮಿಲಿಗೂ ಕರ್ಕೊಬನ್ನಿ. ಪ್ರತಿಯೊಬ್ಬರು ಈ ವಿಡಿಯೋನ ಶೇರ್ ಮಾಡಿ. ಸಣ್ಣ ಆಶ್ರಮ ನೋಡಿ, ಇವತ್ತು ಒಬ್ಬಟ್ಟು ಊಟ ನಮ್ಮ ಆಶ್ರಮದಲ್ಲಿ ಈ ದಿನ. ಸೈಡ್ ಕರ್ಲೆ, ಸೈಡ್ ಕರ್ಲೆ.
ಸಾಕಾ? ಸೈಡ್ ಕರ್ಲೆ ಭಯ್ಯ. ಇನ್ನೊಂದು ಪಾತ್ರೆ ಕೊಡು. ಒಬ್ಬಟ್ಟು ಬೇಡವಾ?
ತರಕ್ ಹೋಗೋಣ.
ತರಕ್ ಹೋಗೋರಾ?
ಸಾಕು ಸಾಕು ಸಾಕಣ.
ಸ್ನೇಹಿತರೆ, ಪ್ರತಿಯೊಬ್ಬರು ಈ ವಿಡಿಯೋನ ಶೇರ್ ಮಾಡಿ ನೋಡಿ. ನಮ್ಮ ದೇವರ ಮಕ್ಕಳಿಗೆ ಈ ದಿನ ಕೃಪಾ ಹೆಣ್ಣು ಮಗಳಿಗೆ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಆಶ್ರಮಕ್ಕೆ ನೋಡಿ, ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಆ ಹೆಣ್ಣುಮಗಳಿಗೆ. ಶ್ರೀಕಾಂತಣ್ಣ, ನೀವೊಂದೊಮ್ಮೆ ನಮ್ಮ ಆಶ್ರಮಕ್ಕೆ ಭೇಟಿ ಕೊಡಿ. ನೋಡಿ, ಅನಿತಕ್ಕ, ನೀವೊಂದೊಮ್ಮೆ ನಮ್ಮ ಆಶ್ರಮಕ್ಕೆ ಭೇಟಿ ಕೊಡಿ. ಸ್ನೇಹಿತರೆ, ಈ ವಿಡಿಯೋನ ಪ್ರತಿಯೊಬ್ಬರು ಶೇರ್ ಮಾಡಿ. ನೀವೊಂದೊಮ್ಮೆ ನಮ್ಮ ಆಶ್ರಮಕ್ಕೆ ಭೇಟಿ ಕೊಡಿ, ನಿಮ್ಮ ಕೈಯಲ್ಲಾದ ಸಹಾಯ ಮಾಡಿ ದಯವಿಟ್ಟು. ನಾನೊಬ್ಬ ಆಟೋ ಚಾಲಕನಾಗಿ ಒಂದು ಸೇವೆಯನ್ನು ಮಾಡ್ಕೊಂಡು ಹೋಗ್ತೀನಿ. ದಿನನಿತ್ಯ ಆಟೋ ಓಡಿಸಿ ಇವ್ರನ್ನ ಸಾಕ್ತಾಯಿದ್ದೀನಿ. ನೀವು ಕೊಟ್ಟಂಥ ದಿನಸಿ ಸಾಮಗ್ರಿಗಳಿಂದ ನನಗೆ ತುಂಬ ಉಪಯೋಗ ಆಗುತ್ತೆ. ದಯವಿಟ್ಟು ಯಾರಾದರೂ ಸಹಾಯ ಮಾಡಿ. ನಮ್ಮ ಆಶ್ರಮಕ್ಕೆ ಒಂದೊಮ್ಮೆ ಭೇಟಿ ಕೊಡಿ. ನೆಲಮಂಗಲ ತಾಳೆಕೆರೆ ಗ್ರಾಮ. Thank you.